ಬಸಪ್ಪನವರು ಗೃಹ ಪ್ರವೇಶಕ್ಕೆ ದೇವಿಪುರಕ್ಕೆ ಬಂದಿರ್ತಾರೆ. ಸೊ ಈ ವ್ಯಕ್ತಿ ದೇವ್ರು ಏನು ಮಾಡಿಬಿಡಲ್ಲ ಬಸಪ್ಪ ನನಗೆ ಅಂತ ಹೇಳ್ಬಿಟ್ಟು ಕುಡ್ಕೊಂಡು ಎಲ್ಲೆಲ್ಲಿ ಬಸಪ್ಪನವ್ರು ಹೋಗ್ತಾರೆ ಅಲ್ಲೇ ಹೋಗ್ತಾರೆ. ಸೊ ಕೊನೆವರೆಗೂ ಈ ವಿಡಿಯೋ ನೋಡಿ, ಆ ವ್ಯಕ್ತಿಗೆ ಬಸಪ್ಪನವ್ರು ಏನು ಏನು ಮಾಡ್ತಾರೆ ಅನ್ನೋದನ್ನ ನೀವು ಕೊನೆಯವರೆಗೂ ಕೂಡ ಈ ವಿಡಿಯೋನ ನೋಡ್ಕೊಂಬರ್ಬೇಕು. ಸೊ ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ದೇವಿಪುರಕ್ಕೆ ಹೋಗಿದ್ದಾರೆ, ಅಂದರೆ ಭಕ್ತನ ಮನೆಯ ಗೃಹ ಪ್ರವೇಶಕ್ಕೆ ಸೊ ತೆರಳಿದ್ದಾರೆ. ಸೊ ಅಲ್ಲಿ ಏನೇನೆಲ್ಲ ಆಯಿತು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಮನೆ ಕಟ್ಟಬೇಕು, ಒಂದು ಚಿಕ್ಕದಾಗಿ ನಂದೇ ಅಂತ ಒಂದು ಸ್ವಂತ ಅಂತ ಗೂಡಿರಬೇಕು ಅನ್ನೋದು ಪ್ರತಿಯೊಬ್ಬ ಮನ ಮಾನವನಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ನಾನಾಗಿರ್ಬೋದು, ನೀವಾಗಿರ್ಬೋದು, ಯಾರೇ ಆಗಿರ್ಬೋದು ಕಣ್ರಿ, ಆಸೆ ಇದ್ದೇ ಇರುತ್ತೆ. ಏಕೆಂದರೆ ನಾವು ನಾಡಲ್ಲಿದ್ದೀವಿ. ಸೊ ಕಾಡಲ್ಲಿರ್ತಕ್ಕಂಥ ಜನರು ಸೊ ಈ ಮನೆ ಮಠ ಆಸ್ತಿ ಅಂತಸ್ತು ಯಾವುದನ್ನು ಕೂಡ ಆಸೆ ಪಡಲ್ಲ. ಸೊ ಗೆಡ್ಡೆ ಗೆಣಸು ಕಿತ್ಕೊಂಡು ತಿನ್ಕೊಂಡು ಅವ್ರು ಎಷ್ಟು ಇರುತ್ತೋ ಅಷ್ಟರಲ್ಲೇ ಕೂಡ ಸಂತೃಪ್ತಿಯನ್ನು ಪಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಸೊ ಇದು ಬೆಟರ್ ಆಫ್ the life ಅವ್ರದ್ದು ಅಂತಲೇ ಹೇಳ್ಬೋದು. ಅದಾದ ನಂತರ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮನೆ ಗೃಹ ಪ್ರವೇಶದ ಮನೆ ಹತ್ರ ಬಂದು ತಲುಪ್ತಾರೆ ಕಣ್ರಿ. ಸೊ ಒಳಗಡೆ ಬರ್ತಾರೆ. ಸೊ ಬಂದಾದ ನಂತರ ಎಲ್ಲವನ್ನ ನೋಡಿ ಫಸ್ಟ್ ಒಂದು ಪುಟಾಣಿ ಬಸಪ್ಪನು ಕೂಡ ಹೋಗ್ತಾರೆ. ಅವ್ರಿಗೆ ಮೊದಲನ ಆದ್ಯತೆಯನ್ನು ಕೊಡ್ತಾರೆ. ನೀನು ಇನ್ನೂ ಚಿಕ್ಕವನು, ನೀನು ಮೊದಲು ಹೋಗು, ನಾನು ಹಿಂದೆ ಇರ್ತೀನಿ ಅಂತಲೂ ಕೂಡ ಹೇಳಿ ಬಸಪ್ಪನವರು ಮುಂದಿನ ಆ ಬಸಪ್ಪನ ಬಿಟ್ಟು ಇವರು ಹಿಂದೆನೇ ಇರ್ತಾರೆ ಕಣ್ರಿ. ನೋಡ್ರಿ, ಪೆಂಡಲೆಲ್ಲ ಮನೆ ಮುಂದೆ ಹಾಕೊಂಡಿದ್ದಾರೆ. ಸೊ ಇದು ಒಂಥರ ಡಿಸೈನ್ ಆಗಿ ವೆರೈಟಿಯಾಗಿ ಚೆನ್ನಾಗಿದೆ. ಸೊ ನೀವು ಆಲ್ಮೋಸ್ಟ್ ನೋಡಿದ್ರೆ ಒಂದೊಂದು ಮನೆಯೂ ಕೂಡ ಒಂದೊಂದು ರೀತಿ ವೆರೈಟಿನಲ್ಲಿ ಕಟ್ಟಿದ್ದಾರೆ. ಸೊ ವಿಭಿನ್ನವಾಗಿರುತ್ತೆ ಅಲ್ವಾ ಎಲ್ಲ. ಒಂದು ನಮ್ಮ ನಮ್ಮ ಬಸಪ್ಪನವರು ಈಗ ವಿಶ್ರಾಂತಿಯನ್ನು ಕೂಡ ಪಡ್ಕೊತಾ ಇದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರೆ. ಸೀನಣ್ಣವರು ಕೂಡ ಮೊಬೈಲ್ನ ನೋಡ್ಕೊಂಡಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ, ಬಸಪ್ಪನವರು ಹೇಳುವರೆಗೂ ಕೂಡ ನಾವು ತಾಳ್ಮೆಯಿಂದ ಕಾಯಲೇಬೇಕಾ ಕಾಯ್ ಕಾಯಬೇಕಾಗುತ್ತೆ. ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಏನಾದರೂ ಒಂದು ಬುಟ್ಟಿ ಇಟ್ಟಿದ್ದಾರೆ ನೋಡಿ, ಅಲ್ಲಿ ಒಂದು ಪೊರ್ಕೆನಲ್ಲೂ ಇಟ್ಟಿರ್ತಾರೆ. ಸೊ ನನಗೆ ಒಂದು ಅಜ್ಜಿ ಹೇಳ್ತಾ ಇದ್ರು ಬ್ಯಾಂಗ್ಳೂರಲ್ಲಿ ಇರಬೇಕಾದ್ರೆ, ಪ್ರತಿ ಮಂಗಳವಾರ ಶುಕ್ರವಾರ ಉಪ್ಪು ಮತ್ತು ಒಂದು ಪೊರ್ಕೆಯನ್ನು ತೊಗೊಂಡೋಗ್ಬೇಕು, ಲಕ್ಷ್ಮಿ ಬರ್ತಾರೆ ಅಂತ ಹೇಳ್ತಾ ಇದ್ರು. ಇವರು ಅಡುಗೆ ಮನೇಲಿ ಇಟ್ಟಿರೋದನ್ನ ನೋಡಿ ಅವ್ರ ಮಾತು ನನಗೆ ನೆನಪಾಯಿತು ಕಣ್ರಿ. ಪುಟ್ಟದಾದಂತಹ ಒಂದು ಮಹಾಲಕ್ಷ್ಮಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇದು ದೇವ್ರ ಮನೆ ಚೆನ್ನಾಗಿದೆ. ಇವಾಗೆಲ್ಲ ಕೂಡ ಟೈಲ್ಸ್ ಕಲ್ಲಲ್ಲೇ ಕೂಡ ದೇವ್ರದ್ದು ಇದೆಲ್ಲ ಬಂದಿದೆ. ಸೊ ಇಲ್ಲಿ ಕುಟುಂಬದ ಸಮೇತವಾಗಿ ಭಗವಂತನಿಗೆ ಪಾದ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ಕಣ್ರಿ. ಇವರಿಗೆ ಭಗವಂತ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಐಸಾರೋಗ್ಯನ ಕೊಟ್ಟು ಕಾಪಾಡಲಿ ಕುಟುಂಬಕ್ಕೆ ಅಂತೇಳಿ ನಾವೆಲ್ಲರೂ ಕೇಳ್ಕೊಳ್ಳೋಣ ಕಣ್ರಿ. ಸೊ ಅವರೆರಡು ಗಂಡ್ಮಕ್ಳು ಮತ್ತು ಆ ದಂಪತಿಗಳು ಕೂಡ ಭಗವಂತನ ಪಾದಕ್ಕೆ ನಮಸ್ಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದು ವೀಡಿಯೋನ ಸ್ಕಿಪ್ ಮಾಡಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಈಗ ಭಗವಂತನಿಗೆ ಪಾದ ಪೂಜೆ ಮಾಡೋದು ತುಂಬ ಆಲ್ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಕೂಡ ಇದ್ದೇ ಇದೆ ಅಲ್ವಾ. ಹಾಗಾಗಿ ನಾನು ವೀಡಿಯೋನ ನಾನು ಇದು ಮಾಡಿದ್ದೀನಿ. ಇದು ವಾಸುದೇವ ವಾಸುದೇವ ಅಂತೇಳ್ಬಿಟ್ಟು ವಾಸುಪುರುಷ ಅಂತಲೂ ಕೂಡ ಕರೀತಾರೆ. ಇವಾಗ ಪ್ರತಿಯೊಂದು ಮನೆಯಲ್ಲಿ ಈಗ ಈ ವಾಸ್ತುನ ಕೂರಿಸಿಲ್ಲ ಅಂದರೆ ಮನೆ ಹಾಗಿರತ್ತೆ ಹೀಗಿರುತ್ತೆ ಅಂತ ಹೇಳ್ತಾರೆ. ಸೊ ವಾಸ್ತುದೇವನಿಗೊಂದು ನೋಡಿ ಅಲ್ಲಿಗೂ ಕೂಡ ಭಗವಂತ ಹೋಗಿ ಮತ್ತೆ ಅವರು ಹೊರಡೋದಕ್ಕೆ ಬರ್ತಾರೆ ಕಣ್ರಿ. ಆ ಮನೆಗೆ ಆಶೀರ್ವಾದ ಮಾಡಿ ಭಗವಂತ ಮತ್ತೆ ಅವರು ಹೊರಗಡೆ ಬಂದು ನಿಂತ್ಕೊಂಡು ಹೊರಗಡೆ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಆಶೀರ್ವಾದವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಎಂತೆ ಫಂಕ್ಷನ್ಗೆ ಹೋಗಿದ್ರು ಕೂಡ ದೇವರು ಬಸಪ್ಪ ಅಂದರೆ ಎಲ್ಲರ ಎಲ್ಲರ ಮನಸ್ಸಲ್ಲಿ ಏನೋ ಒಂಥರ ಕುತೂಹಲ. ಸೊ ಬಸಪ್ಪ ಬಂದಿದೆಯಂತೆ, ಓ ಪೂಜೆ ಬಂದಿದೆಯಂತೆ, ದೇವರು ಬಂದಿದೆ ಅಂತ. ಸೊ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಊಟ ಎಲ್ಲ ಮುಗಿಸ್ಕೊತೀವಿ, ಇಲ್ಲಾಂದರೆ ಕೊನೆಯಲ್ಲೇ ಊಟ ಮಾಡ್ತೀವಿ. ಆ ಭಗವಂತ ಹೋಗೋವರೆಗೂ ಕೂಡ ನೋಡ್ತಾ ನಿಂತ್ಕೊತಾ ಇರ್ತೀವಿ. ಸೊ ನಾನಾದರೂ ಅಷ್ಟೇ. ಸೊ ನಂಗೆ ಈ ಥರ ದೇವರು ಬಸಪ್ಪ ಅಂದರೆ ಒಂಥರ ಬಹಳ ಖುಷಿ, ಬಹಳ ಇಷ್ಟ. ಸೊ ಹಾಗಾಗಿ ಅಲ್ಲಿರ್ತಕ್ಕಂತಹ ಭಕ್ತಾದಿಗಳು ತಮ್ಮ ಕೈಲಾದಂತಹ ಒಂದು ಕಾಣಿಕೆಯನ್ನು ಕೂಡ ಭಗವಂತನಿಗೆ ಕೊಡ್ತಾ ಇದ್ದಾರೆ. ಸೊ ಗುರುಪ್ರವೇಶ ಮಾಡಿದಂತಹ ಕುಟುಂಬದವರು ಅವರೊಂದು ವಿಡಿಯೋ ಒಂದು ಫೋಟೋ ಜೊತೆ ತೆಗೆಸ್ಕೊತಾ ಇದ್ದಾರೆ. ಅದಾದ ನಂತರ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಭಕ್ತರ ಮನೆಗೆ ಎಷ್ಟೇ ಆಗಲಿ ದೇವಿಪುರಕ್ಕೂ ನಮ್ಮ ಭಗವಂತನಿಗೂ ಏನೋ ಒಂದು ನಂಟಿದೆ ಅಂತ ಅನ್ಸುತ್ತೆ ಕಣ್ರಿ. ಅದಾದ ನಂತರ ಏನೋ ಗೊತ್ತಿಲ್ಲ, ಕರೀ ಅವ್ರೇನೋ ಅಂದ್ಕೊಂಡ್ರೆ ಏನೋ ಗೊತ್ತಿಲ್ಲ, ಭಗವಂತ ಸಡನ್ಲಿ ಇವ್ರ ಮನೆಗೆ ಬಂದ ಯಾಕೆ ಅನ್ನೋದು ನಮಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ದೇವಿಪುರ ಅಲ್ವಾ, ಹೋಗ್ತಾರೇನೋ ಎಲ್ಲೋ ದೇವಸ್ಥಾನದ ಹತ್ರ ಹೋಗ್ತಾರೆ. ಕೆಲವೊಂದು ಸಮಸ್ಯೆಯನ್ನು ಬಗೆಹರಿಸಿದ್ರು. ನೀವು ಆಲ್ಮೋಸ್ಟು ದೇವಿಪುರದ ವಿಡಿಯೋದಲ್ಲಿ ನೀವು ನೋಡಿದ್ದೀರ, ನಮ್ಮ ಬಸಪ್ಪನ ಕರೆದು ದೇವಸ್ಥಾನದ ಉದ್ಘಾಟನೆಗೆ ಅಂತ ಹೇಳ್ಬಿಟ್ಟು ಹನ್ನೆರಡು ಲಕ್ಷವನ್ನು ಕೂಡ ಊರಿನ ಗ್ರಾಮ ಗ್ರಾಮದಿಂದ ಗ್ರಾಮದಿಂದ ಗ್ರಾಮಸ್ಥರು ಸೊ ನಮ್ಮ ಭಗವಂತನಿಗೆ ಕೊಟ್ಟಿದ್ರು. ಅದಾದ ನಂತರ ದೇವಿಪುರಕ್ಕೆ ಮತ್ತೆ ಅಲ್ಲೇ ಹೋಗ್ತಾ ಇದ್ದಾರೆ ನಾವು ಭಕ್ತರ ಮನೆಗೆ ಅಂತ ನಾವು ಅಂದ್ಕೊಂಡ್ರೆ ಇಲ್ಲಿ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಭಗವಂತ ಕರುನಾಡ ಕರುಣಾಮಹಿ ಭಕ್ತರ ಮನೆಗೆ ಬಂದೇ ಬಿಟ್ಟರು ಕಣ್ರಿ. ಆ ಅಜ್ಜಿಗೆ ಒಂದು ಏನೋ ಸಮಸ್ಯೆ ಇರುತ್ತಂತೆ, ಏನೇನೋ ಕಣ್ಣಿಗೆ ಕಾಣಿಸೋದು ಅಂತೆಲ್ಲ ಹೇಳ್ತಾ ಇದ್ರು. ಅವರು ಯಾವ ರೀತಿ ಬೇಡ್ಕೊಂಡ್ರೇನೋ ನಮಗೆ ಗೊತ್ತಿಲ್ಲ, ಅವರ ಕೂಗು ನಮ್ಮ ಭಗವಂತನಿಗೆ ತಲುಪಿ ಬಂದಿದ್ರು. ಸೊ ಅವಾಗ ಹೇಳಿದ್ರು, ಈಗ ಏನು ಸಮಸ್ಯೆ ಇರಲ್ಲ, ನೀವು ದೇವಸ್ಥಾನದ ಹತ್ರ ಬಂದೋಗಿ ಅಂತ ಹೇಳ್ಬಿಟ್ಟು ಸೊ ಅದಾದ ನಂತರ ಮುಂದೆ ಸಾಕ್ತಾರೆ. ಸೊ ಅಲ್ಲಿ ದೇವಿಪುರದ ಯಜಮಾನ್ರು ಮುಖಂಡರ ಮನೆಗೆ ನಮ್ಮ ಭಗವಂತ ತಲುಪ್ತಾರೆ ಕಣ್ರಿ. ಅವರು ಪೂಜೆ ಪುರಸ್ಕಾರವನ್ನು ಮಾಡಿ ಭಗವಂತನಿಗೆ ನಮಸ್ಕರಿಸಿ ಆ ನಂತರ ಭಗವಂತ ರಿಟರ್ನ್ ಆಗ್ತಾರೆ. ಸೊ ನಾವು ಇನ್ನೇನು ಅಲ್ಲೇ ಹೊರಡೋಣ ಅಂತ ಅಂದ್ಕೊಂಡ್ವಿ, ಟೆಂಪನ್ನು ಕೂಡ ತಂದು ನಿಲ್ಲಿಸ್ಕೊಂಡಿದ್ವಿ. ಆದರೆ ಭಗವಂತ ಟೆಂಪನ್ನ ಹತ್ತಿಲ್ಲ. ಎಲ್ಲೋ ಓಡೋಕೆ ಸ್ಟಾರ್ಟ್ ಮಾಡ್ತಿದ್ರೆ, ಎಲ್ಲೋ ಹೋಗ್ತಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಅಂದರೆ ಆ ಊರಿನ ಮುಖಂಡರು ನಿಂತು ಆ ಭಗವಂತನಿಗೆ ಉದ್ಘಾಟನೆಗೆ ಅಷ್ಟೊಂದು ಹಣವನ್ನು ಸಂಗ್ರಹ ಮಾಡಿಕೊಟ್ಟಂಥ ಎಲ್ಲ ಯಜಮ ಯಜಮಾನ್ರು ಎಲ್ಲೆಲ್ಲಿದ್ದಾರೆ ಅಲ್ಲಿಗೆ ಹುಡಿಕೊಂಡು ಹೋಗಿದ್ದಾರೆ. ಏನೋ ಒಂಥರ ಖುಷಿ ಆಗ್ತಿದೆ. ಇಲ್ಲಿ ಒಬ್ಬರು ಯಜಮಾನ್ರು ಏನು ಮಾಡಿರ್ತಾರೆ ಅಂದರೆ ಆಯವನ್ನು ಹಾಕಿರ್ತಾರೆ ಹೊಸ ಮನೆ ಕಟ್ಟೋದಕ್ಕೆ. ಭಗವಂತ ಅಲ್ಲಿಗೆ ಹೋಗಿ ಬಸಪ್ಪನವ್ರು ಅಲ್ಲಿ ಹೋಗಿ ನಿಂತ್ಕೊತಾರೆ. ಅಲ್ಲಿ ನಿಂತ್ಕೊಂಡು ಅಲ್ಲೂ ಅವರು ದಂಪ ದಂಪತಿಗಳು ಒಂದು ಪೂಜೆ ಪುರಸ್ಕಾರವನ್ನು ಕೂಡ ಭಗವಂತನಿಗೆ ಸಲ್ಲಿಸ್ತಾರೆ. ಸಲ್ಲಿಸಾದ ನಂತರ ಅವರು ಅಂದರೆ ಒಂದು ಜಾಗವನ್ನು ಭಗವಂತ ಅದೇ ಜಾಗದಲ್ಲಿ ಏನೋ ಒಂದು ಸೂಕ್ಷ್ಮೆಯನ್ನು ಕೊಡ್ತಾರೆ. ಅದು ಅಲ್ಲಿ ಒಂದು ಅಂದರೆ ಗುದ್ದಲಿ ಪೂಜೆ ಮತ್ತು ಇದೆಲ್ಲ ಮಾಡ್ತಾರೆ. ಅಲ್ಲಿ ಮನೆ ಕಟ್ಟಬೇಕಂದ್ರೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಆಯವೆಲ್ಲನ ಹಾಕಿಸಿ ಒಂದು ಇಲ್ಲೇ ಒಂದು ಇದನ್ನು ಒಂದು ಕಂಬವನ್ನು ನೆಡ್ತಾರೆ. ಸೊ ನಾಲ್ಕು ಕಂಬವನ್ನು ನೆಟ್ಟು ಆಮೇಲೆ ಅದಕ್ಕೆ ಒಂದು ದಾರವನ್ನು ಕೂಡ ಕಟ್ಟಿರ್ತಾರೆ.
ಅದಾದ ನಂತರ ಇಲ್ಲಿ ಬಸಪ್ಪನವರು ಕೆಲವೊಂದು ಸೂಕ್ಷ್ಮೆಯನ್ನು ಇವರಿಗೆ ಕೊಡ್ತಾರೆ. ಆವಾಗ ಹೇಳ್ತಾರೆ ನಮ್ಮ ಗುಡ್ಡಪ್ಪ ಅವರು ಹೇಳಿದಾಗ, ಇಲ್ಲಿ ಮಣ್ಣನ್ನು ತೆಗ್ರಿ, ಮೂರು ಇದನ್ನು ಮಣ್ಣನ್ನು ತೆಗೀರಿ ಗುದ್ಲಿನಲ್ಲಿ ಅಂತ ಹೇಳ್ತಾರೆ. ಅವರು ಆರಿನಲ್ಲಿ ತೆಗೆದು ಆಮೇಲೆ ಗುದ್ಲಿನಲ್ಲಿ ಕೂಡ ಹಾಕ್ತಾರೆ. ಸೊ ಆ ಜಾಗವನ್ನು ನಮ್ಮ ಭಗವಂತನ ತೋರಿಸಿ ಈ ಜಾಗದಲ್ಲಿ ಇದೇ ಥರ ಮಾಡಬೇಕಂತೇಳಿ ಬರ್ತಾರೆ. ನೋಡ್ರಿ, ನಮ್ಮ ಭಗವಂತ ಒಂದು ಕಡೆ ಹೋದರೆ ಮೂರು ಸಮಸ್ಯೆ ಅಲ್ಲ, ನಾಲ್ಕಾರು ಸಮಸ್ಯೆಯನ್ನು ಬಗೆಹರಿಸಿ ಬರ್ತಾರೆ. ಸೊ ಈಗ ಗೃಹ ಪ್ರವೇಶಕ್ಕೆ ಹೋಗಿದ್ದು ಗೃಹ ಪ್ರವೇಶನ ಮುಗಿಸ್ಕೊಂಡು ಬರ್ಬೋದಾಗಿತ್ತು, ಆದರೆ ಬಂದಿಲ್ಲ. ತನ್ನ ಭಕ್ತರು ಕಷ್ಟದಲ್ಲಿ ಇದೆ ಅನ್ನೋದು ಆ ಭಗವಂತನಿಗೆ ಗೊತ್ತಾಗತ್ತೆ. ಅಲ್ಲಿ ಹೋಗ್ತಾರೆ, ಅಲ್ಲಿ ಒಂದು ಆತ್ಮದ ಸಮಸ್ಯೆ ಇರುತ್ತೆ. ಆತ್ಮದ ಸಮಸ್ಯೆಯನ್ನು ಬಗೆಹರಿಸಿ ಇಲ್ಲಿ ಮನೆ ಮನೆ ಕಟ್ಟಕ್ಕೆ ಆಯವನ್ನು ಹಾಕಿರ್ತಾರೆ, ಅಲ್ಲಿಗೆ ಬರ್ತಾರೆ. ಸೊ ಈ ತಾತಪ್ಪ ನೀವು ಫಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ಈ ವಿಡಿಯೋ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಕುಡಿದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಓ ದೇವ್ರು ನನಗೆ ಏನು ಅಂದರೆ ಸ್ಟಾರ್ಟಿಂಗ್ ಅವ್ರೇನು ಕುಡ್ದಿರಲ್ವಂತೆ, ಚೆನ್ನಾಗಿ ಅದು ಪೂಜೆ ಎಲ್ಲ ಮಾಡ್ಕೊಂಡಿರ್ತಾರಂತೆ. ಓ ಏನು ಮಾಡಿಬಿಡ್ತಾರೆ ನೋಡೋಣ, ಕುಡ್ಕೊಂಡು ಬರ್ತೀನಿ ಅಂತೇಳಿ ಕುಡ್ಕೊಂಡು ಬರ್ತಾರಂತೆ. ನಮ್ಮ ಬಸಪ್ಪನ ಕೈಗೆ ಸಿಗಾಕೊಂಡ್ರು ನೋಡ್ರಿ ಅವ್ರು ಏನಾಯ್ತಾರೆ ಅಂತ, ಅವರ ಯಾವ ರೀತಿ ಎಡೆಮುರಿ ಕಟ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರು ಏನೆಲ್ಲ ಹೇಳ್ತಾರೆ. ಸೊ ಅಂದರೆ ಅದು ಸ್ವಲ್ಪ ವಾಯ್ಸ್ ಕ್ಲಾರಿಟಿ ಇಲ್ಲ, ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇಲ್ಲ. ಹಂಗೂ ಬೇಕಾ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ದಲ್ಲಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಇದನ್ನು ಲೈವ್ ಆಗಿ ಬಿಡ್ತೀನಿ, ನೀವು ಅಲ್ಲಿ ಹೋಗಿ ನೀವು ಇದು ಇವರು ಲೈವ್ ಆಗಿ ಏನು ಮಾತಾಡಿದ್ದಾರೆ ಅಂತೇಳಿ ನೀವು ಕೇಳಿಸ್ಕೋಬೋದು. ನನ್ನ ಇನ್ಸ್ಟಾ ಫೇಸ್ಬುಕ್ ಕೂಡ ರೇಖಾವತಿ ಆಕರ್ಷ ಅಂತಲೇ ಇರುತ್ತೆ, ಅದನ್ನು ಹೊಡೆದ್ರೆ ನನ್ನ ಪ್ರೊಫೈಲ್ ನಿಮಗೆ ಓಪನ್ ಆಗುತ್ತೆ. ಅಲ್ಲಿ ನೀವು ಲೈವ್ ಆಗಿ ಇದನ್ನು ಕೇಳ್ಬೋದು ಅವ್ರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಅವ್ರು ಅದೇ ರೀತಿ ಹಿಡ್ಕೊತಾರೆ. ಅಂದರೆ ಭಿಕ್ಷಾನ್ ದೇಹಿ ಕಣಪ್ಪೋ, ನಿನ್ನ ಪೂಜೆನೇ ನಾನು ಮಾಡ್ತಾ ಇದ್ದೀನಲ್ವ, ನಾನೇನು ತಪ್ಪು ಮಾಡಿದ್ದೀನಿ ಅಂತೆಲ್ಲ ಇದು ಮಾಡ್ಕೊತಾರೆ. ಬಸಪ್ಪನವರು ಕಾಲು ಕೊಡ್ತಾ ಇಲ್ಲ. ಯಾವ ರೀತಿ ಗುಮ್ತಾರೆ ಅಂದರೆ ಯಪ್ಪ ಯಪ್ಪ ನಿಜವಾಗ್ಲೂ ಸಿಕ್ಕಾಪಟ್ಟೆ ಗುಮ್ಮಾಗ್ಬಿಡುತ್ತೆ ಕಣ್ರಿ. ಅವ್ರು ಹೇಳ್ತಾರೆ ತಪ್ಪಾಯ್ತು ಕಣಪ್ಪ ಅಂತ, ಅಲ್ಲಿರೋರೆಲ್ಲ ಕೇಳ್ಕೊ ಅಂತ ಹೇಳ್ತಿದ್ದಾರೆ. ಆಯಿತು ನಾನು ತಪ್ಪಾಯ್ತು ಕಣಪ್ಪ, ನಾನು ಕುಡಿಯಲ್ಲ ಕುಡಿಯಲ್ಲ ಆಯಿತು ಅಂತ ಹೇಳ್ತಾರೆ. ಸೊ ಇವರು ಕೂಡ ಒಂದು ಜೋ ಜೋಗಪ್ಪ ಅಂತ ಹೇಳ್ತಾರಲ್ಲ ಆ ಥರದವ್ರಂತೆ. ಸೊ ಅಲ್ಲಿ ಹೋದ್ಸಲೆಲ್ಲ ಪೂಜೆ ಎಲ್ಲ ಏನೋ ಇವರು ಮಾಡ್ತಾ ಇರ್ಲಿಲ್ವಂತೆ, ನೀನು ಪೂಜೆ ಮಾಡಬೇಕು ಅಂತೇಳಿ ಇವ್ರಿಗೆ ಬ ಆಜ್ಞೆಯನ್ನು ಕೊಟ್ಟು ನಮ್ಮ ಬಸಪ್ಪನವರು ಬರ್ತಾರೆ. ಅದೇ ರೀತಿ ಪೂಜೆ ಎಲ್ಲ ಮಾಡಿದರೆ ಬಸಪ್ಪ ಬಂದಾಗಲೂ ಕೂಡ ಅಚ್ಚುಕಟ್ಟಾಗಿ ಚೆನ್ನಾಗಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಆಗ ಬಸಪ್ಪನಿಗೂ ಇಷ್ಟವಾಗಿದೆ. ಆಮೇಲೆ ಇವ್ರಿಗೆ ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ನಾನು ಮತ್ತೀಗೇನು ಬಸಪ್ಪ ನಂಗೇನು ಮಾಡಲ್ಲ ಅಂತೇಳ್ಬಿಟ್ಟು ಮತ್ತೆ ಅವರು ಕುಡ್ಕೊಂಡು ಬಂದಿರ್ತಾರೆ. ಭಗವಂತನ ಗೊತ್ತಾಗಲ್ವೇಂದ್ರಿ? ಭಗವಂತನ ಕಣ್ಣು ತಪ್ಪಿಸಿ ನಾವೇನಾದರೂ ಆಟ ಆಡೋಕ್ಕಾಗತ್ತಾ? ಮೊದಲು ಹೇಳ್ತೀವಿ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ನಮಗೆ ಗೊತ್ತಾಗಲ್ಲ ಅಂತ ಅನ್ಕೊತೀವಿ, ಬಟ್ ಮೇಲಿರೋ ಭಗವಂತನಿಗೆ ಖಂಡಿತವಾಗ್ಲೂ ಗೊತ್ತಿರತ್ತೆ. ಸೊ ನಮ್ಮ ಭಗವಂತನಿಗೆ ಗೊತ್ತಾದ ಮೇಲೆ ಯಾವ ರೀತಿಯ ಅವ್ರಿಗೆ ಶಿಕ್ಷೆಯನ್ನು ಕೊಡ್ತಾರೆ ಅಂದರೆ, ಯಪ್ಪ ಅದು ಎಷ್ಟು ಏಟಾಗಿದೆಯೋ ಯಪ್ಪಂಗೆ, ಎದ್ದೇಳೋಕ್ಕೂ ಕೂಡ ಬಿಡ್ತಾ ಇಲ್ಲ, ಪಾದವನ್ನು ಕೂಡ ಕೊಡ್ತಾ ಇಲ್ಲ. ಅವ್ರ ಪಾದ ಹಿಡ್ಕೊಳ್ಳೋಕೆ ಬಂದಾಗೆಲ್ಲ ಗುಮ್ತಾ ಇದ್ದಾರೆ, ತಪ್ಪಾಯಿತು ತಪ್ಪಾಯಿತು ಅಂತ ಕೇಳ್ಕೊತಾನೆ ಇದ್ದಾರೆ. ಆದರೆ ಅವನು ಒಂದು ಮನಸ್ಸಿಂದ ಹೇಳ್ತಾ ಇಲ್ಲ ಅಂದ್ಕೊಂಡು ಭಗವಂತ ಇದು ಮಾಡ್ತಾರೆ. ಸೊ ಕೊನೆಗೆ ಅವರು ತಪ್ಪಾಯಿತು ಅಂತ ಒಪ್ಕೊಂಡ್ಮೇಲೆ ಭಗವಂತ ಹೊರಡ್ತಾರೆ ಕಣ್ರಿ. ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ, ಅಲ್ಲಿವರೆಗೂ.